ಪುಟ್ಟ ಕಾಡಿನಂತೆ ಕಂಗೊಳಿಸುವ ಹಚ್ಚ ಹಸಿರಿನ ಈ ತೋಟ ಇರೋದು ಕೊಪ್ಪಳ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ. ಕಣ್ಣು ಹಾಯಿಸಿದಷ್ಟು ದೂರ ತರಹೇವಾರಿ ತೋಟಗಾರಿಕಾ ಬೆಳೆಗಳು ಕಾಣಿಸುತ್ತವೆ. ಕೊಪ್ಪಳ ಜಿಲ್ಲೆ ತೋಟಗಾರಿಕಾ ಬೆಳೆಗಳಿಗೆ ಹೆಸರುವಾಸಿ. ಅದರಲ್ಲಿಯೂ ಕಡಿಮೆ ಸಮಯದಲ್ಲಿ ಫಸಲು ಬರುವ ಮತ್ತು ಹೆಚ್ಚು ಲಾಭ ತಂದುಕೊಡುವ ಲಿಂಬೆಹಣ್ಣಿನ ಕೃಷಿ ರೈತರನ್ನ ಉದ್ಯಮಿಗಳನ್ನಾಗಿ ಮಾಡ್ತಿವೆ. ಒಂದು ಎಕರೆಗೆ ವಾರ್ಷಿಕ ಕನಿಷ್ಠ ಎರಡು ಲಕ್ಷ ಲಾಭ ತೆಗೆದುಕೊಳ್ತಿದ್ದಾರೆ ರೈತರು. ಇದೇ ಕೃಷಿಯಲ್ಲಿ ಕಲಕೇರಿ ಗ್ರಾಮದ ಯುವಕ ವೀರಭದ್ರಪ್ಪ ಘಂಟಿ ತಮ್ಮ ಎರಡು ಎಕರೆ ಭೂಮಿಯಲ್ಲಿ ಲಿಂಬೆ ಬೆಳೆದಿದ್ದಾರೆ. ತಮ್ಮ ಹೊಲದಲ್ಲಿ ಕಸ ತೆಗೆಯೋದು, ಲಿಂಬೆ ಬೆಳೆಸೋದು, ಕಾಯಿಗಳನ್ನ ಕೀಳುವುದು, ಹೀಗೆ ಎಲ್ಲಾ ಕೆಲಸದಲ್ಲೂ ವೀರಭದ್ರಪ್ಪ ಅವರ ಕೈ ಮುಂದೆ. ಒಮ್ಮೆ ನಾಟಿ ಮಾಡಿದ ಗಿಡದ ಫಸಲು ಕನಿಷ್ಠ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ತನಕ ಸವಿಯುವ ರೀತಿಯಲ್ಲಿ ಕೃಷಿ ಪದ್ಧತಿ ರೂಢಿಸಿಕೊಂಡಿದ್ದಾರೆ. ಲಿಂಬೆ ಬೆಳೆಯುವ ರೈತರು ಸಾಮಾನ್ಯವಾಗಿ ಈ ಬೆಳೆಗೆ ಹೆಸರಾದ ವಿಜಯಪುರ ಅಥವಾ ಬೇರೆ ಜಿಲ್ಲೆಗಳಿಂದ ಸಸಿ ತಂದು ತಮ್ಮ ತೋಟದಲ್ಲಿ ನೆಡ್ತಾರೆ. ಆದರೆ ವೀರಭದ್ರಪ್ಪ ಇನ್ನೊಬ್ಬರ ಮೇಲೆ ಅವಲಂಬನೆ ಯಾಕೆ ಎಂದುಕೊಂಡು ಕೊಳೆತ ಲಿಂಬೆಹಣ್ಣುಗಳನ್ನ ಒಂದೆಡೆ ಕೂಡಿಟ್ಟು ಅವುಗಳ ಬೀಜಗಳನ್ನ ಒಣಗಿಸಿ ತಾವೇ ಸಸಿ ತಯಾರು ಮಾಡಿದ್ದಾರೆ.
ಕೊಪ್ಪಳ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ನಾನಿದ್ದೀನಿ. ಇಲ್ಲಿ ವೀರಭದ್ರಪ್ಪ ಅಂತ ಒಬ್ಬ ಯುವಕ ಅತ್ಯಂತ ವಿಭಿನ್ನವಾಗಿ ಲಿಂಬೆ ಹಣ್ಣುಗಳನ್ನು ಬೆಳೆದಿದ್ದಾನೆ. ಹೇಗೆ ಲಿಂಬೆ ಹಣ್ಣುಗಳನ್ನು ಬೆಳೆದಿದ್ದಾನೆ ಮತ್ತು ಆ ವಿಶೇಷ ಏನಂದರೆ ಆ ಸಸಿಗಳನ್ನು ಇವರೇ ತಯಾರು ಮಾಡ್ಕೊಳ್ತಾರೆ. ಅದರ ವಿಶೇಷತೆ ಏನು ಅನ್ನೋದನ್ನು ಅವ್ರನ್ನ ಕೇಳೋಣಂತ.
ಕೊಳ್ಕೊಂಡು ಅಷ್ಟು ಹಿಂಡಿದ್ವಿ ಒಂದು ಬಕೆಟ್ನಾಗ ರೀ. ಆ ಬಕೆಟ್ ಒಳಗೆ ಹಿಂಡಿದಾಗ ಅದನ್ನ ಹುಳಿ ಆ ಬೀಜಗಳು ಅದ್ರಾಗಿದ್ದವು ಅಷ್ಟು. ಹಾಗೆ ಇರಲಿ ಅದು ಇಪ್ಪತ್ನಾಲ್ಕು ತಾಸು ಹಂಗೆ ನೆನೆ ಇಟ್ಟೆ ಅದ್ರಾಗ. ಆ ನೆನೆ ಇಟ್ಟು ಇಪ್ಪತ್ನಾಲ್ಕು ತಾಸು ಆದಮೇಲೆ ಒಳ್ಳೆ ಇವತ್ತು ಇಷ್ಟೊತ್ತಿಗೆ ಹಾಕಿದ್ವಲ್ಲ, ನಾಳೆ ಇಷ್ಟೊತ್ತಿಗೆ ತೆಗೆದೆ. ಅವ್ನ ತಗೊಂಡು ಬೀಜಗಳು ಎಲ್ಲ ಜಲ್ಡಿ ಹಿಡ್ದೆ. ಜಲ್ಡಿ ಇಟ್ಟ ಬೀಜ ಬಂದವು, ಒಂದು ಆರುನೂರು ಬೀಜ ಬಂದವು. ಆರುನೂರು ಬೀಜ ತಗೊಂಡು ನಾನು ಅದು ಬ್ಯಾಗು ಪ್ಯಾಕೆಟ್ ಬ್ಯಾಗ್ ತುಂಬಿದೆ, ಎರಡು ಕೆ ಜಿ ಬ್ಯಾಗ್. ಎರಡು ಕೆ ಜಿ ಬ್ಯಾಗ್ ತೊಗೊಂಬಂದು ಅದಕ್ಕೆ ಮಣ್ಣು ತುಂಬಿದೆ, ನಮ್ಮ ತೋಟದಂದು ಮಣ್ಣು. ಮಣ್ಣು ತುಂಬಿ ತುಂಬಿ ಎರಡು ಇಂಚಿಗೆ ಒಂದು ನಾಟಿ ಮಾಡೀನಿ ರೀ ಬೀಜ. ಬೀಜ ಹಾಕಿದಾಗ ಒಂದು ಎಂಟು ಹತ್ತು ದಿನಕ್ಕೆ ಮೊಳಕೆ ಒಡೆದು ನಾಟಿ ಹಾಕ್ಯಂತ ಬಂದು ಒಂದು ನಾಲ್ಕು ತಿಂಗಳು ನಾನು ಬ್ಯಾಗ್ ಒಳಗೆ ಅಗಿ ಬಿಟ್ಟಿದ್ದೀನಿ ರೀ. ನಾಲ್ಕು ತಿಂಗಳು ಬಿಟ್ಟ ಮೇಲೆ ಹಾಗೆ ಒಂದೂವರೆ ಫೂಟ್ ಬಂತು ರೀ.
ತಮ್ಮ ಹೊಲದ ಮತ್ತಷ್ಟು ಜಾಗದಲ್ಲಿ ಮಿಶ್ರ ಕೃಷಿ ಮಾಡ್ತಾ ಇರುವ ವೀರಭದ್ರಪ್ಪ ಮುಳ್ಳು ಸೌತೆಕಾಯಿ, ಬಟರ್ ರೋಸ್, ಸಜ್ಜೆ ಬೆಳೀತಾ ಇದ್ದಾರೆ. ಮೂಲತಃ ಸಿದ್ದಿ ಜನಾಂಗದ ಯುವಕನ ಕುಟುಂಬದವರು ಊರೂರು ಅಲೆದಾಡಿ ಕೆಲಸ ಮಾಡಿದ್ರೂ ಯುವಕ ಕೃಷಿ ಕಾಯಕದಲ್ಲಿ ತೊಡಗಿದ್ದಾನೆ.